ಸರ್, ಹೇಗಿದೆ ಸರ್ ಸಿನಿಮಾ?
ಚೆನ್ನಾಗಿದೆ ಸಿನಿಮಾ.
ಏನು ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ?
ಎಲ್ಲ ಹೊಸ್ದಾಗಿ ನೋಡೋಂಗಾಯ್ತು ಸ್ಟೇಷನ್ ಎಲ್ಲ. ತುಂಬ ಚೆನ್ನಾಗಿದೆ ಸಿನಿಮಾ. ಎಲ್ಲ ಬಂದು ನೋಡಿ ಕನ್ನಡ cinema. Family. Pramod Shetty sir ಮಾತಾಡಂಗಿಲ್ಲ, ಆಕ್ಟಿಂಗ್ ಆಕ್ಟಿಂಗ್ ಅಂತ ಅನ್ಸೋದಿಲ್ಲ, ಅಷ್ಟೊಂದು ಅದ್ಭುತವಾಗಿ ಮಾತಾಡ ಮಾಡೋರೆ. ಹೊಸ ವಿಷಯ ಇದೆ, ಬಂದು ನೋಡಿ.
ಕುತ್ಕೊಂಡು ನೋಡ್ಬೋದು. ಯಾವುದೇ ವಿಧವಾದಂಥ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ. ಕುತ್ಕೊಂಡೆಲ್ಲ ಫ್ಯಾಮಿಲಿ ಎಂಜಾಯ್ ಮಾಡ್ಬೋದು. Comedy movie.
Sir, ಹೇಗಿದೆ ಸರ್?
ಮೂವಿ ಅಂತೂ ಸೂಪರ್ ಆಗಿದೆ. Comedy movie, unlimited comedy movie. And Diganth ಸರ್ದು ಅಲ್ಟಿಮೇಟ್ ಆ್ಯಕ್ಟಿಂಗು, ಫೈಟು ಸೂಪರ್ ಆಗಿದೆ. Full comedy movie. Police ಬಗ್ಗೆ ಒಳ್ಳೆ ಅಭಿಪ್ರಾಯ ಹುಟ್ಟಿಸಿದೆ. ಹಾಂ ಸರ್.
ಬ್ರೋ, ಹೇಗಿದೆ ಹೇಳಿ ಸಿನಿಮಾ?
ಸೈಕಾಗೈತೆ.
ಚೆನ್ನಾಗಿದೆ, ಸೂಪರ್.
ಏನು ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ?
ಎಲ್ಲೋ
ಚೆನ್ನಾಗಿತ್ತನ? ಏನ್ ಇಷ್ಟ ಏನ್ ಇಷ್ಟ ಆಗಿದ್ರೆ ಏನ್ ಇಷ್ಟ ಆಗಿದ್ರೆ ಅಂದ್ರೆ, ಹುಡುಗಿರಿಗೆ ಪ್ರೆಗ್ನೆಂಟ್ ಆದ್ರೆ ಬೇಗ ಡೆಲಿವರಿ ಆಗ್ಬಿಡುತ್ತೆ. ಒಂದ್ಸತಿ ಹುಡುಗರಿಗೆ ತಪ್ಪೆ ಬಂದ್ರೆ ಅಷ್ಟೇ, ತಿರ್ಗಾ ಹೋಗಲ್ಲ.
ಚೆನ್ನಾಗಿದೆ ಸರ್, ಒಳ್ಳೆ ಫಿಲಮ್ ಇದೆ. ಫ್ಯಾಮಿಲಿ ಎಂಟರ್ಟೈನರು. Pramod Shetty ಅವ್ರ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಸರಿ ಸರ್, ಚೆನ್ನಾಗಿದೆ ಸರ್, ಒಳ್ಳೆ ಮೂವಿ. ಹಾಂ, ಇಷ್ಟ ಆಯ್ತು.
ಸರ್, ಹೇಗಿದೆ ಸರ್ ಸಿನಿಮಾ?
ಸೂಪರ್, ಚೆನ್ನಾಗಿದೆ. Comedy, full full comedy.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ ಸಿನಿಮಾ.
ಸೂಪರ್, ಚೆನ್ನಾಗಿದೆ, ಚೆನ್ನಾಗಿದೆ.
ಇದೆ. ಆ, ಎಲ್ಲರೂ ದುಡ್ಡು ಸಿಕ್ಕಾಗ ಒತ್ಕೊಂಡು ನೋಡೋಗ್ತಾರೆ. ಈ ಪೊಲೀಸ್ನವರು ಅದೇ ದುಡ್ಡನ್ನ ಪೊಲೀಸ್ ಸ್ಟೇಷನ್ಗೆ ಜಿಮ್ ಮಾಡಿದ್ದಾರೆ. ಆ, ಚೆನ್ನಾಗಿದೆ. ಮತ್ತು ಅವರು ಶೆಟ್ರದ್ದು ಆಕ್ಟಿಂಗ್ ಚೆನ್ನಾಗಿದೆ. ಒಂದೇ ಒಂದು ಎಲೈಟ್ಗೆ ಮುಟ್ಟು ಸಿನಿಮಾ ಮಾಡಿದ್ದಾರೆ. ತುಂಬ ಕಾಮಿಡಿನೂ ಇದೆ. ಆ, ದುಡ್ಡು ಕೊಡೋದಕ್ಕೆ ಏನು ಮೋಸ ಇಲ್ಲ. ಪ್ರೇಕ್ಷಕರಿಗೆ ನಕ್ಕು ನಕ್ಕು ಬರ್ತಾರೆ. ಮೆಸೇಜು ಇದೆ, ಚೆನ್ನಾಗಿದೆ ಸರ್. ಓಕೆ.
ಸಿನಿಮಾ ಸೂಪರ್ ಆಗಿದೆ ಸರ್. ಒಳ್ಳೆ ಮೆಸೇಜ್ ಇದೆ. ಕ್ಲೈಮ್ಯಾಕ್ಸ್ ಅಮೇಸಿಂಗ್ ಆಗಿದೆ. ಎಲ್ಲರೂ ಬಂದು ನೋಡಿ. ಪೊಲೀಸ್ ಅವ್ರಿಗೆ ಒಳ್ಳೆ ಮೆಸೇಜ್ ಇದೆ. ಹಾಗೆ ಪ್ರಮೋದ್ ಅಣ್ಣ ಫಸ್ಟ್ ಟೈಮ್ ತುಂಬ ಸಾಫ್ಟ್ ಆಗಿ ಮುದ್ದು ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲ ಬಂದು ಮೂವಿ ನೋಡಿ. ಸಿನಿಮಾದಲ್ಲಿ ಮ್ಯೂಸಿಕ್ ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಅಲ್ಟಿಮೇಟ್ ಆಗಿದೆ. ಸಿನಿಮಾ ಏನು ಅನ್ನಿಸ್ತಾ? ತುಂಬ ಖುಷಿ ಆಯ್ತು. ಆಡಿಯನ್ಸ್ ರಿಯಾಕ್ಷನ್ ನೋಡಿ ತುಂಬ ಖುಷಿ ಆಗ್ತದೆ.